ಸರ್ ನಮಸ್ತೆ.
ಸರ್ ನಮಸ್ತೆ.
ಯಾವ ಊರು ತಮ್ಮದು?
ಸರ್ ಚಿತ್ರದುರ್ಗ, ಹಿರಿಯೂರು ಹತ್ರ ಧರ್ಮಪುರ.
ಸರ್, ಡಾಕ್ಟರ್ ಪ್ರವೀಣ್ ಬಾಬು ಅವ್ರ ಹತ್ರ ಎಷ್ಟು ವರ್ಷಗಳ ಹಿಂದೆ ತಾವು ಭೇಟಿ ಮಾಡಿದ್ರಿ?
ಹೇಳಿ ಸರ್. ಸರ್, ಒಂದು ಹತ್ತು ವರ್ಷದ ಮುಂಚೆ ಭೇಟಿ ಮಾಡಿದ್ದೆ.
ಹತ್ತು ವರ್ಷಗಳ ಹಿಂದೆ ಏನು ತೊಂದರೆಗೆ ಅಂತ ಬಂದಿದ್ರಿ ಸರ್?
ಸರ್, ಸ್ಟಮಕ್ದು ತುಂಬ ಸಮಸ್ಯೆ ಇತ್ತು.
ಅಂದರೆ ಏನೇನು ಆಗ್ತಾ ಇತ್ತು?
ಅಂದರೆ ಹೊಟ್ಟೆ ಉರಿ, ಊಟ ಮಾಡೋಕ್ಕಾಗದಿರೋದು, ನಿದ್ದೆ ಬರ್ದಿರೋದು, ಈ ಥರ ಎಲ್ಲ ಸಮಸ್ಯೆ, ಕಾಲು ನೋವು, ಈ ಥರ ಎಲ್ಲ ಸಮಸ್ಯೆ.
ಹ್ಞೂ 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 ಗ್ಯಾಸ್ಟ್ರಿಕ್ಕು, ಸೊಂಟ ನೋವು, ಭುಜ ನೋವು ಎಷ್ಟು ವರ್ಷಗಳಿಂದ ಅನುಭವಿಸ್ತಾ ಇದ್ರಿ ಸರ್?
ಹೌದು ಸರ್, ಹೆವಿ ಇತ್ತು. ಎಲ್ಲ ಹೆವಿ ಇತ್ತು. ಸರ್, ಅವಾಗ ಒಂದು ತ್ರೀ ಫೋರ್ ಇಯರ್ ಜಾಸ್ತಿ ಆಗಿತ್ತು.
ಹಾಂ, ಆಮೇಲೆ ಎಲ್ಲ ಕಡೆ ತೋರಿಸಿ ಆಯಿತು. ಬೇರೆ ಹಾಸ್ಪಿಟ್ಲ್ ಹೆಸರುಗಳು ಹೇಳೋದು ಬೇಡ, ಭಾಳ ಕಡೆ ತೋರಿಸಿದ್ರಿ.
ಹಾಂ, ಬೆಂಗ್ ಬೆಂಗಳೂರಲ್ಲೆಲ್ಲ ತೋರಿಸಿದೆ ಸರ್. ಎಕ್ಸ್ರೇ ಎಕ್ಸ್ರೇ ಎಲ್ಲ ಮಾಡಿಸಿದ್ದೆ, ಸ್ಕ್ಯಾನಿಂಗ್ ಮಾಡಿಸಿದ್ದೆ, ಸಿ ಟಿ ಎಲ್ಲ ಮಾಡಿಸಿ, ಮತ್ತು ಕಿಡ್ನಿದು ಕೂಡ ಎಲ್ಲ ಚೆಕ್ ಮಾಡಿಸಿ ಎಲ್ಲ ನಾರ್ಮಲ್ ಬಂತು.
ಹ್ಞೂ ಎಲ್ಲ ನಾರ್ಮಲ್ ಆದರೂ ನಿಮ್ಮ ಸಮಸ್ಯೆ ಬಗೆಹರಿತಿರಲಿಲ್ಲ.
ಸಮಸ್ಯೆ ಪರಿಹಾರ ಆಗಿರಲಿಲ್ಲ.
ಓಕೆ, ಆಮೇಲೆ ನಮ್ಮಲ್ಲಿ ಬಂದ್ರಿ.
ಹಾಂ ಹಾಂ ಸರ್.
ಆಮೇಲೆ ನಾವು ನಾಭಿ ಚಿಕಿತ್ಸೆ ಮಾಡಿದ್ವಿ.
ಹೌದು ಸರ್.
ಆಮೇಲೆ ಮೆಡಿಸಿನ್ಸು ಕೊಟ್ವಿ.
ಮೆಡಿಸಿನ್ ಕೊಟ್ಟರೆ.
ಆಮೇಲೆ ಹೇಗಿದ್ದೀರಿ?
ಸರ್, ಈಗ ಹತ್ತು ವರ್ಷ ಆಯಿತು.
ಹ್ಞೂ
ಈಗ ಆರಾಮಾಗಿದ್ದೀನಿ ಸರ್, ಯಾವುದೇ ರೀತಿ ಸಮಸ್ಯೆ ಇಲ್ಲ.
ಹತ್ತು ವರ್ಷಗಳಿಂದ ಇಲ್ಲಿವರೆಗೂ ನೀವು ನಮ್ಮ ಹತ್ರ ಬಂದಿಲ್ಲ?
ಬಂದಿಲ್ಲ ಸರ್.
ಇಲ್ಲಿವರೆಗೂ ಯಾವ ಮೆಡಿಸಿನು ತೊಗೊಂಡಿಲ್ಲ?
ತೋರಿಸಿಲ್ಲ ಸರ್, ಎಲ್ಲೂ ತಗೊಂಡಿಲ್ಲ.
ನಿಮ್ಮ ಜೊತೆ ನಿಮ್ಮ ಫ್ರೆಂಡ್ ಕೂಡ ಬಂದಿದ್ದರು, ಅವ್ರಿಗೂ ಇದೇ ಸಮಸ್ಯೆ ಇತ್ತು, ಅವರು ಆರಾಮಾಗಿದ್ದಾರೆ.
ಹೌದು ಸರ್. ಸಮಸ್ಯೆ ಇತ್ತು, ಅವರು ಚೆನ್ನಾಗಿದ್ದಾರೆ. ಹೌದು ಸರ್.
ನೀವು ಹತ್ತು ವರ್ಷಗಳಿಂದ ಏನೇನು ಸಮಸ್ಯೆ ಇಲ್ಲ ಅಂತ ಅನ್ನೋದನ್ನು ಪಕ್ಕಾ ಮಾಡ್ಕೊಂಡು ನಿಮ್ಮ ತಮ್ಮನೆ ಕರ್ಕೊಂಬಂದಿದ್ದೀರಾ, ಅವ್ರಿಗೂ ಸೇಮ್ ಪ್ರಾಬ್ಲಮ್, ಕರೆಕ್ಟಲ್ಲ?
ಹೌದು ಸರ್. ಹೌದು ಸರ್. ಹೌದು ಸರ್.
ನಿಜ ಹೇಳ್ತಿದ್ದೀರಲ್ಲ?
ಖಂಡಿತ ಸರ್.
ಡಾಕ್ಟರ್ ಲಂಚ ಕೊಟ್ಟು ಈ ಥರ ಹೇಳಿ ಅಂತ ಹೇಳ್ತಿದಾರ?
ಇಲ್ಲ ಸರ್,
ಏನಿಲ್ಲಲ್ಲ?
ಏನಿಲ್ಲ ಸರ್.
ಹತ್ತು ವರ್ಷದಿಂದ ಇಲ್ಲಿವರೆಗೂ ಏನೂ ಸಮಸ್ಯೆ ಇಲ್ಲ.
ಸಮಸ್ಯೆ ಇಲ್ಲ ಸರ್. ನನಗೆ ಹೊಟ್ಟೆ ಸಮಸ್ಯೆ ಅಂತಲೇ ಬಂದಿಲ್ಲ ಅಲ್ಲಿಂದ ಇಲ್ಲಿವರೆಗೂ.
ಸ ಎಲ್ಲ ಊಟ ಮಾಡ್ತಿದ್ದೀರಿ?
ಹೌದು ಸರ್.
ಓಕೆ
ನಾರ್ಮಲಾಗಿ ಏನು ತಿನ್ಬೇಕೆಲ್ಲ ತಿಂತಾಯಿದ್ದೀನಿ.
ಓಕೆ, ನಿಜ ಹೇಳ್ತಿದ್ದೀರಿ?
ಖಂಡಿತ ಸರ್.
ಡಾಕ್ಟರ್ ಲಂಚ ಕೊಟ್ಟೇನು ಹೇಳಿಸ್ತಾ ಇಲ್ಲಲ್ಲ?
ಇಲ್ಲ ಇಲ್ಲ ಸರ್, ಸತ್ಯ.
ಸತ್ಯನಾ? ಆಮೇಲೆ ನಮ್ಮ ಮೆಡಿಸಿನ್ ಏನಾರು ಸೈಡ್ ಎಫೆಕ್ಟು?
ಇಲ್ಲ ಸರ್, ಏನೂ ಆಗಿಲ್ಲ.
ಯಾವ ಸೈಡ್ ಎಫೆಕ್ಟ್ ಇಲ್ಲ.
ಇಲ್ಲ sir.
Okay, thank you very much sir, ಒಳ್ಳೆಯದಾಗಲಿ.